ಅಷ್ಟರಲ್ಲಿ ಕೃಷ್ಣನು ಮಹಾವೇಗದಿಂದ ಅರ್ಜುನನ ರಥವನ್ನು ಓಡಿಸಿಕೊಂಡು ಅಲ್ಲಿಗೆ ಬಂದನು. ದುರ್ಯೋಧನನ ಪ್ರೀತಿಗಾಗಿ ಯುಧಿಷ್ಠಿರನನ್ನು ಸೆರೆಹಿಡಿಯುವ ನೀಚ ಕಾರ್ಯಕ್ಕಾಗಿ ಬಂದಿರುವ ದ್ರೋಣನನ್ನು ಗುರುವೆಂದು ನೋಡದೆ ಅರ್ಜುನನು ತನ್ನ ಬಾಣವರ್ಷದಿಂದ ಮುಚ್ಚಿದನು. ಅರ್ಜುನನು 14 ವರ್ಷಗಳ ಹಿಂದಿನ ದ್ಯೂತದ ಘೋರವನ್ನೇ ಇನ್ನೂ ಯಾರೂ ಮರೆತಿಲ್ಲದಿರುವಾಗ ಈ ದ್ರೋಣರು ಇನ್ನೊಮ್ಮೆ ದ್ಯೂತವಾಡಿಸುವುದಕ್ಕಾಗಿ ಯುಧಿಷ್ಠಿರನನ್ನು ಹಿಡಿಯಲು ಬಂದಿದ್ದಾರೆ. ನಿನ್ನೆಯಷ್ಟೇ ಅಜ್ಜ ಭೂಮಿಗೆ ಇಳಿದಿರುವಾಗ ಇಂದು ಈ ದುರ್ಯೋಧನ ತನ್ನ ನೀಚ ಬುದ್ಧಿಯನ್ನು ಪ್ರದರ್ಶಿಸುತ್ತಿದ್ದಾನೆ ಎಂದು ಕೃಷ್ಣನಿಗೆ ಹೇಳುತ್ತಿದ್ದನು. ಅರ್ಜುನನು ಮಹಾಕೋಪದಿಂದ ದ್ರೋಣನ ಮೇಲೆ ಯುದ್ಧ ಮಾಡಿದನು. ದ್ರೋಣನಿಗೆ ಸಿಕ್ಕಿದ ಅವಕಾಶ ತಪ್ಪಿಹೋದಂತಾಯಿತು. ಸೋತು ಹಿಮ್ಮೆಟ್ಟಿದನು. ಸೂರ್ಯಾಸ್ತ ಆಗುತ್ತಿತ್ತು. ಯಾರಿಗೂ ಅದರ ಮೇಲೆ ಗಮನವಿರಲಿಲ್ಲ. ಎರಡೂ ಕಡೆಯವರು ಸೈನ್ಯಗಳನ್ನು ಹಿಂತೆಗೆದುಕೊಂಡಿದ್ದರು. ಅರ್ಜುನನ ಮುಖ ಅವಮಾನದಿಂದ ಕೆಂಪಾಗಿತ್ತು. ಅರ್ಜುನನು ತನ್ನ ಪ್ರೀತಿಯ ಗುರು ಹೀಗೆ ಮಾಡುವನೆಂದು ಅವನೆಂದೂ ಭಾವಿಸಿರಲಿಲ್ಲ. ದ್ರೋಣನ ಮೊದಲನೆಯ ದಿನ ಹೀಗೆ ಶಿಷ್ಯನಿಂದ ಆದ ಮುಖಭಂಗದಿಂದ ಕೊನೆಗೊಂಡಿತು. 12ನೆಯ ದಿನದ ಯುದ್ಧ. ಕೌರವ ಪಾಳೆಯದಲ್ಲಿ ಎಂದಿನಂತೆ ದುರ್ಯೋಧನನು ಅತೃಪ್ತಿಯಿಂದ ಏದುಸಿರು ಬಿಡುತ್ತಿದ್ದನು. ಎಲ್ಲರ ಸಮ್ಮುಖದಲ್ಲಿ ದ್ರೋಣನನ್ನು ಕುರಿತು ದುರ್ಯೋಧನನು, ಆಚಾರ್ಯ, ನೀವೇ ನೀವಾಗಿ ನನ್ನ ಸಂತೋಷಾರ್ಥವಾಗಿ ಯುಧಿಷ್ಠಿರನನ್ನು ಸೆರೆ ಹಿಡಿಯುವೆ ಅಂತ ಹೇಳಿದ್ದೀರಿ. ನಿಮಗೆ ಈ ಹೊತ್ತು ಅವಕಾಶ ಸಿಕ್ಕಿದ್ದರೂ ನೀವು ಅದನ್ನು ಬಳಸಿಕೊಳ್ಳಲಿಲ್ಲ ಯಾಕೆ ಎಂದನು. ಬೇಸರವಾಗಿ ದ್ರೋಣರು, ನೀನು ಹೇಳಿದ್ದು ನಿಜ, ಆದರೆ ಅರ್ಜುನನು ಬಳಿಯಲ್ಲಿ ಇಲ್ಲದಿದ್ದರೆ ಮಾತ್ರ ಎಂದು ಹೇಳಿದ್ದೆ. ಯುಧಿಷ್ಠಿರನನ್ನು ಹೆಚ್ಚು ಕಡಿಮೆ ಸೆರೆ ಸಿಕ್ಕಿಸಿದ್ದ. ಅಷ್ಟರಲ್ಲಿ ಅರ್ಜುನನು ಬಂದೇ ಬಿಟ್ಟ. ಅವನನ್ನು ಸೋಲಿಸುವುದು ನನಗೆ ಸಾಧ್ಯವಾಗಲಿಲ್ಲ. ಇನ್ನೊಮ್ಮೆ ಅರ್ಜುನನನ್ನು ದೂರ ಮಾಡಿದರೆ ಖಂಡಿತ ಹಿಡಿಯುತ್ತೇನೆ ಎಂದರು. ಆಗ ಅಲ್ಲಿದ್ದ ತ್ರಿಗರ್ತರ ಸುಶರ್ಮನು, ಅರ್ಜುನನ ಮೇಲೆ ನಮಗೆ ಹಳೆಯ ದ್ವೇಷ ಉಂಟು, ನಾವೀಗ ಸೇಡು ತೀರಿಸಿಕೊಳ್ಳಬಹುದೆಂದು ಕಾಣಿಸುತ್ತದೆ. ಆಚಾರ್ಯರ ಸಲಹೆ ನಮಗೆ ಆಕರ್ಷಕವಾಗಿದೆ. ನಾಳೆ ನಾವು ಅವನನ್ನು ಎದುರಿಸಿ ರಣರಂಗದ ದಕ್ಷಿಣ ಭಾಗಕ್ಕೆ ಹೇಗಾದರೂ ಕರೆದುಕೊಂಡು ಹೋಗುತ್ತೇವೆ. ಅವನೊಂದಿಗೆ ಹೋರಾಡುತ್ತಾ ಕಾಲಹರಣ ಮಾಡುತ್ತೇವೆ. ಅಷ್ಟರಲ್ಲಿ ಆಚಾರ್ಯರು ಯುಧಿಷ್ಠಿರನನ್ನು ಸೆರೆ ಹಿಡಿಯಬಹುದು ಎಂದನು. ತ್ರಿಗರ್ತ ಸೋದರರೆಂದರೆ ಸುಶರ್ಮ, ಸತ್ಯರಥ, ಸತ್ಯವರ್ಮ, ಸತ್ಯಾಂಶು ಮತ್ತು ಸತ್ಯಧರ್ಮ ಎಂಬ ಐವರು. ಅವರು ಅರ್ಜುನನನ್ನು ಕೊಲ್ಲುತ್ತೇವೆ ಅಥವಾ ಅವನಿಂದ ಕೊಲ್ಲಲ್ಪಡುತ್ತೇವೆ, ಪ್ರತಿಜ್ಞೆ ಪೂರೈಸಿಕೊಳ್ಳದೆ ರಣರಂಗದಿಂದ ಹೋಗುವುದಿಲ್ಲ ಎಂದು ಅಗ್ನಿಯ ಮುಂದೆ ಶಪಥ ಮಾಡಿದುದರಿಂದ ಅವರಿಗೆ ಸಂಶಪ್ತಕರು ಎಂದು ಹೆಸರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.